ದಿನ ಎರಡು ಆ ಅಕ್ಷರದಿಂದ ಆರಂಭವಾಗುವ ಕನ್ನಡ ಪದಗಳ ಅರ್ಥ ಭಾಗ ಮೂರು. ಅಂತೆವಾಸಿ ಶಿಷ್ಯ, ಅಂತ್ಯ ಕೊನೆ, ಪ್ರಳಯ ಸಾವು, ಅಂತ್ಯಜ ಶೂದ್ರ ಚಂಡಾಲ, ಅಂತ್ಯ ಸಂಸ್ಕಾರ ಉತ್ತರ ಕ್ರಿಯೆ, ಅಂತ್ರ ಕರುಳು, ಅಂತ್ರವೃದ್ಧಿ ಕರುಳಿನ ಒಂದು ರೋಗ ಹರ್ನಿಯ, ಅಂದ ಚೆಲುವು ಸೊಬಗು ರೀತಿ, ಅಂದಣ ಅಥವಾ ಅಂದಳ ಪಲ್ಲಕ್ಕಿ ಮೇನೆ, ಅಂದಾಜು ಊಹೆ, ಅಂದಾಜು ಪಟ್ಟಿ ಲೆಕ್ಕದ ಅಂದಾಜನ್ನು ತಿಳಿಸುವ ಪಟ್ಟಿ, ಅಂದು ಆ ದಿನ, ಎಟುಕು ಆ ಸಂದರ್ಭದಲ್ಲಿ, ಅಂದುಗೆ ಅಥವಾ ಅಂದುಕ ಸರಪಳಿ ಕಾಲಿನ ಕಡಗ, ಅಂಧ ಕುರುಡ, ಅಂಧಕ ಅಂಧ, ಅಂಧಕಾರ ದಟ್ಟವಾದ ಕತ್ತಲೆ, ಅಂಧತಮಸ ಅಂಧಕಾರ ಅಜ್ಞಾನ, ಅಂಧಯುಷ್ಟಿ ಕುರುಡನ ಕೈಗೋಲು, ಅಂಬಕ ಕಣ್ಣು, ಅಂಬಕಳ ಅಂಬಲಿ ಗಂಜಿ, ಅಂಬಟೆ ಉಪ್ಪಿನಕಾಯಿಗೆ ಉಪಯೋಗಿಸುವ ಒಂದು ಹುಳಿಕಾಯಿ, ಅಂಬರ ಬಟ್ಟೆ ಆಕಾಶ, ಅಂಬರಚುಂಬಿ ಮುಗಿಲನ್ನು ಮುಟ್ಟುವ, ಅಂಬರಾಪಗೆ ಗಂಗೆ, ಅಂಬಲಿ ಗಂಜಿ, ಅಂಬಾರ ಹುಲ್ಲಿನ ಬಣವೆ ಮೆದೆ, ಅಂಬಾರಿ ಆನೆಯ ಮೇಲೆ ಕುಳಿತುಕೊಳ್ಳಲು ಹಾಕುವ ಭದ್ರಾಸನ, ಅಂಬಿ ದೋಣಿ, ಅಂಬಿಗ ನಾವೆ ನಡೆಸುವವನು ಬೆಸ್ತ, ಅಂಬು ಬಾಣ ನೀರು, ಅಂಬುಕಂಡಿ ಅಥವಾ ಅಂಬುಗಂಡಿ ಬಂದೂಕು ಬಾಣ ಮೊದಲಾದವುಗಳಿಂದ ಹೊಡೆಯುವುದಕ್ಕಾಗಿ ಮಾಡಿದ ಕೋಟೆಯ ಗೋಡೆಯಲ್ಲಿಯ ರಂಧ್ರ, ಅಂಬುಗೂಡು ಬತ್ತಳಿಕೆ, ಅಂಬುಜ ಕಮಲ, ಅಂಬುಜನಾಭ ವಿಷ್ಣು, ಅಂಬುದ ಮೋಡ, ಅಂಬುದಾಗಮ ಮಳೆಗಾಲ, ಅಂಬುಧಿ ಸಮುದ್ರ, ಅಂಬುರುಹ ಕಮಲ, ಅಂಬೆ ತಾಯಿ ಪಾರ್ವತಿ, ಅಂಬೆಗಾಲು ಸಣ್ಣ ಮಕ್ಕಳು ಮಂಡಿಯೂರಿ ನಡೆಯುವಿಕೆ, ಅಂಬೋಜ ಕಮಲ, ಅಂಭೋಜಿನಿ ಕಮಲ ಕಮಲದ ವನ, ಅಂಬೋಧ ಮೋಡ, ಅಂಬೋಧಿ ಸಮುದ್ರ, ಅಂಬೋರೋಹ ಕಮಲ, ಅಂಶ ಭಾಗ ಘಟಕ ವಿವರ, ಅಂಶಗಣ ದ್ರಾವಿಡ ಛಂದಸ್ಸಿನಲ್ಲಿ ಒಂದು ಮಾನ, ಅಂಶು ಕಿರಣ, ಅಂಶುಮಂತ ಸೂರ್ಯ ಚಂದ್ರ ಒಂದು ಪರ್ವತ.